KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ.
ಏ ಮಗ ಬೇಡ, ಏ ಮತ್ತೆಲ್ಲಿ ಹೋಗ್ಬಿಡ್ತು. ಫೋಟೋ ತಗೊಳ್ಳಿ, ಮಾತಾಡ್ತೀನಿ.
ಪಾತಬಾಗೇಪಲ್ಲಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ನೀರು ಪೂರೈಕೆ ವಿದ್ಯುತ್ ಸಂಪರ್ಕದಲ್ಲಿ ಖಾಸಗಿ ವ್ಯಕ್ತಿಗಳು ಖರಾಬು ಜಾಗದ ಕೊಳವೆ ಬಾವಿಗೆ ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆದುಕೊಂಡಿರುವುದನ್ನು ಖಂಡಿಸಿ ಗ್ರಾಮಸ್ಥರು ಘಟಂವಾರಪಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮುಂದೆ ಖಾಲಿ ಕೊಡ ಹಿಡಿದು ಮೌನ ಪ್ರತಿಭಟನೆ ನಡೆಸಿದ್ದಾರೆ. ತಾಲೂಕಿನ ಘಟಂವಾರಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾತಬಾಗೇಪಲ್ಲಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಕಿರುವ ಕೊಳವೆ ಬಾವಿಯಲ್ಲಿ ನೀರು ಉತ್ತಮವಾಗಿ ಬರುತ್ತಿತ್ತು. ಕುಡಿಯುವ ನೀರಿನ ಬೋರ್ವೆಲ್ನಲ್ಲಿ ನೀರು ಚೆನ್ನಾಗಿ ಬರುವುದು ನೋಡಿ ನಮ್ಮ ಗ್ರಾಮದ ಖಾಸಗಿ ವ್ಯಕ್ತಿಯೊಬ್ಬರು ಸರ್ಕಾರಿ ಖರಾಬು ಜಾಗದಲ್ಲಿ ಕೊಳವೆ ಬಾವಿಯನ್ನು ಕೊರೆಯಿಸಿ ಹಾಕಿರ್ತಾರೆ. ಬೋರ್ವೆಲ್ಗೆ ಗ್ರಾಮೀಣ ಭಾಗಕ್ಕೆ ಹಾಕಿರುವ ವಿದ್ಯುತ್ ಸರಬರಾಜು 24 ಗಂಟೆ ಸರಬರಾಜಾಗಿರುತ್ತದೆ. ಊರಿಗೆ ಹಾಕಿರುವ TC transformer ಇಂದ ಬೆಸ್ಕಾಂ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆಯದೆ ಅನಧಿಕೃತವಾಗಿ ವಿದ್ಯುತ್ ಸರಬರಾಜು ಪಡೆದುಕೊಂಡಿರ್ತಾರೆ. ಕೂಡಲೇ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಪ್ರಶಾಂತ್ ಕೆ ಪಾಟೀಲ್ ಗ್ರಾಮಸ್ಥರ ಬಳಿ ಮಾಹಿತಿ ಪಡೆದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅರುಣಾಕುಮಾರಿ ಮತ್ತು ಅಧ್ಯಕ್ಷ ನವೀನ್ ಕುಮಾರ್ ಬಳಿ ಚರ್ಚಿಸಿ ಬೆಸ್ಕಾಂ ವಿಜಿಲೆನ್ಸ್ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತನಾಡಿ ಕೂಡಲೇ ಅನಧಿಕೃತವಾಗಿ ವಿದ್ಯುತ್ ಸರಬರಾಜು ಕಡಿತಗೊಳಿಸಿ ಅವರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳುವಂತೆ ಸೂಚಿಸಿದರು.
ಸರ್, ಇವಾಗ
ಇಲ್ಲ ಅಂದ್ರೆ ಯಾರು ಹೋಗ್ತಾರೆ ಸರ್?
ಹಾಂ
ಊರಿನ ಸಮ್ಮುಖದಲ್ಲೇ ಏನೋ ಈ ನೀರು ನೀರಿನ ಬಗ್ಗೆ
ರೀ, ಆ ರೈತರು ನನ್ನ ತಾಲೂಕು ಆಫೀಸಿಗೆ ಬಂದರು 3.5 ಕಿಲೋಮೀಟ್ರು, ಇಲ್ಲಿ ಬಂದರು 6.5 ಕಿಲೋಮೀಟ್ರು. ಒಟ್ಟೆ ಬಿಡ್ತೇನೆ ತಾಲೂಕು ರೈತರ ಸಂಘ ಅಧ್ಯಕ್ಷ ಇದ್ದಾನೆ.
ಸಿಕ್ಕಿದ್ರು ಸರ್. ನಾನು AW ಆಫೀಸಲ್ಲಿ ಇದ್ದೆ ನಾನು.
ಹಾಂ, ನೀವೆಲ್ಲ ಮಾಡೋಕ್ಕಾಗತ್ತೆ.
ಅಲ್ಲಿಂದ ಡೈರೆಕ್ಟ್ ನೋಡ್ದೆ ಇದ್ರೆ ಏನು ಮಾತಾಡೋದು ಬೇಡ ಅಂತ ಹೋಗಿ ಟ್ಯಾಂಕ್ ಅಲ್ಲಿ ಚೆಕ್ ಮಾಡಿ ಎಲ್ಲ
ಸಮಸ್ಯೆಗಳು ಸಾಲ್ವ್ ಮಾಡ್ಬೇಕು ಸರ್.
ಅಧ್ಯಕ್ಷರು ಏನು ಅಧ್ಯಕ್ಷರು ಹೆಂಗ್ ಮಾಡೋದು?
ಬಂದಿದ್ರು ಸರ್. ಅವರು ಬಂದಿದ್ರು.
ಸರ್ಕಾರ ಆದೇಶ 3.5 ಹಾಕ್ಸ್ಬೇಕಂತ ಆದೇಶ.
ಅದೇ ಹೇಳಿದೀವಿ ಸರ್. ಇವಾಗ ಹೋಗಿ ಕನ್ವಿನ್ಸ್ ಮಾಡಿ ಈಗ ಮಾತಾಡಿ ಬಂದಿದ್ದೀನಿ ಅವ್ರಿಗೆ. ನಾಳೆ ನಾಳದ್ದು ಪೈಪ್ಲೈನ್ ಕ್ಲಿಯರ್ ಆಗುತ್ತೆ. TC ಹೊಸ TC ಬೇಕಾಗುತ್ತೆ ಸರ್. ಅಪ್ಲೈ ಮಾಡಿದೀವಿ TCಗೂ. ಅವರು ಒಂದು 2-3 ಡೇಸ್ ಅಂತ ಅಂದ್ರು. ಜೈ ಹತ್ರ ಮಾತಾಡಿದೆ.
8-10 ದಿವಸ ಬೇಕಂತ ಮೇಡಮ್ ಅವ್ರು.
ಅವ್ರು ಹೇಳೋದು ಸರ್.
ಹೋದ್ರೆ ಒಂದು 10-15
ರೀ, ಅವ್ರು ಹೇಳ್ತಾರೆ 3 ದಿವಸ ಬೇಕು 3
ಇದು.
ನಂತರ ಪ್ರತಿಭಟನಾಕಾರರ ಜೊತೆ ಮಾತನಾಡಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಈಗಾಗಲೇ ಮಾಹಿತಿ ಪಡೆದು ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆದಿರುವುದನ್ನು ಕಡಿತಗೊಳಿಸಿ ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿ ಎಚ್ಚರಿಕೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ನಡೆಯದಂತೆ ನೋಡಿಕೊಳ್ಳುವುದು ಎಂದು ಭರವಸೆ ನೀಡಿದ ಬಳಿಕ ಗ್ರಾಮಸ್ಥರು ಪ್ರತಿಭಟನೆಯನ್ನು ವಾಪಸ್ ಪಡೆದಿದ್ದಾರೆ.
ಬಳಕೆ ಮಾಡೋದ್ರಿಂದ ವಿದ್ಯುತ್ತನ್ನು ಏನು ಪಾತ್ ಬಾಗೇಪಲ್ಲಿರುವಂಥ ಸರ್ಕಾರ ಪಂಚಾಯಿತಿಯ ಬೋರಿಗೆ ಬಳಸುವಂಥ ವಿದ್ಯುತ್ ಸಂಪರ್ಕದಲ್ಲಿ ಅಲ್ಲಿರುವಂಥ ಸ್ಥಳೀಯ ಸಾರ್ವಜನಿಕರು ತಾವೂ ಕೂಡ ಕೇಬಲ್ ಹಾಕೊಂಡಾಗ ಅದು ಕೇಬಲು ಟ್ರಿಪ್ ಆಗೋದಾಗಲಿ ಆ ತಾತ್ಕಾಲಿಕ ಅಡಚಣೆಗಳಾಗ್ತಿತ್ತು. ಹೀಗಾಗಿ ನಾವು ಇದನ್ನು ಬೆಸ್ಕಾಮಿಗೆ ಗಮನ ತಂದಾಗ, ವಿಜಿಲೆನ್ಸ್ ಆಫೀಸರ್ ತಂದಾಗ, ಸೀನಿಯರ್ ಇನ್ಸ್ಪೆಕ್ಟರ್ ಯಶವಂತ್ ಅವರು ಬಂದು ಈಗಾಗಲೇ ಸಾರ್ವಜನಿಕರ ಮೇಲೆ ಈ ವಾರ್ನಿಂಗ್ ಮಾಡಿ ಒಂದು ಚಿಕ್ಕದಂತ FIR ಕೂಡ ಮಾಡಿ ವಾರ್ನಿಂಗ್ ಮಾಡಿ ಹೋಗಿದ್ದಾರೆ. ಈಗ ಆ ಸ್ಥಳೀಯ ಸಾರ್ವಜನಿಕರು ಆ ವಿದ್ಯುತ್ ಸಪ್ಲೈವನ್ನು ಕಡಿತಗೊಳಿಸಿದ್ದೀವಿ. ಈಗಿರುವಂಥ ಸಾರ್ವಜನಿಕರ ಬಳಕೆಯಾಗುವಂಥ ಪಂಚಾಯಿತಿ ಬೋರು ಈಗಾಗಲೇ ಮತ್ತೆ ಪುನಃ ಯಥಾವತ್ತಾಗಿ ತನ್ನ ಕೆಲಸವನ್ನು ಮಾಡಿ 2 ಇಂಚ್ ನೀರು ಪೂರೈಕೆ ಮಾಡುತ್ತದೆ. ಇದಲ್ಲದೆ ಕೂಡ ನಮ್ಮ ಸ್ಥಳೀಯ EO ಅವರು ಮತ್ತು ಗಂಟವಾನಪಲ್ಲಿ PDO ಮತ್ತು ಸ್ಥಳೀಯ ಜನಪ್ರತಿನಿಧಿ ಅಧ್ಯಕ್ಷ ಉಪಾಧ್ಯಕ್ಷವರ ಒಂದು ಪ್ರಯತ್ನದಿಂದ ಒಂದು JGM ನೂತನವಾದಂಥ ಬೋರು ಕೂಡ ಹಾಕಿ 1500 1800ವರೆಗೂ ಅಡಿವರೆಗೂ ಹಾಕಿ ದೇವರ ಸಂಕಲ್ಪದಿಂದ ಒಂದು 4 ಇಂಚು ನೀರು ನಮ್ಗೆ ಬಿದ್ದಿರೋದ್ರಿಂದ ಸಂತೋಷ ವಿಷಯ. ಅದಕ್ಕೆ ಪೈಪ್ಲೈನ್ ಮತ್ತು ಪವರ್ ಸಪ್ಲೈ ಕೊಡಬೇಕಾಗಿದೆ. ಪವರ್ ಸಪ್ಲೈ ಆಗಿದೆ. ಪೈಪ್ಲೈನ್ ಕೆಲಸ ಇನ್ನು 3 ದಿನದಲ್ಲಿ ಮುಗಿಬೇಕಾಗಿದೆ. ಅದಕ್ಕೊಂದು ಡೆಡಿಕೇಟೆಡ್ ಆಗಿ ಈ ಥರ ಸಮಸ್ಯೆ ಪದೇ ಪದೇ ಬರಬಾರ್ದು ಅಂತ ತಿಳ್ಕೊಂಡು ಒಂದು ಟ್ರಾನ್ಸ್ಫಾರ್ಮರ್ TCಗಾಗಿ ನಾವು ಮನವರಿಕೆ ಮಾಡಿದ್ದೀವಿ. AW ಅವರು ಡಬಲಿಗೆ ಮಾತಾಡಿದ್ದಾರೆ. ನಾವೆಲ್ಲರೂ ಕೂಡ ಹೋಗಿ ಸೋಮವಾರ ಒಳಗಡೆ TC ಬಂದುಬಿಟ್ರೆ ನಮಗೊಂದು ಕಡೆ ಸರ್ಕಾರದ ಪಂಚಾಯಿತಿಯ JJ ಮಡಿಯಲ್ಲಿ ಬರುವಂಥ ಒಂದು ಬೋರು, ಅದಲ್ಲದೆ ಕೂಡ ಪಂಚಾಯಿತಿಯ ಹಳೇದಾದೊಂದು ಬೋರನ್ನು 2 ಇಂಚು 6 ಇಂಚು ಪಾತ್ಬಳೆ ಜನರಿಗೆ ತಾತ್ಕಾಲಿಕವಾಗಿ ನೀರಿನ ಕುಡಿಯುವ ನೀರಿನ ಸಮಸ್ಯೆಗೆ ಯಾವುದೂ ಕುಂದುಕೊರತೆ ಆಗಲ್ಲ ತಿಳ್ಕೊಂಡು ಭಾವಿಸಿದ್ದೇನೆ. ಆ ಸಾರ್ವಜನಿಕರಿಗೆ ಯಾರು ನಮ್ಮ ಸರ್ಕಾರ ವಿದ್ಯುತ್ತನ್ನು ಪದೇ ಪದೇ ಬಳಸ್ತಾ ಇದ್ದಾರೆ ಅವ್ರಿಗೆ ಇನ್ನೊಂದು ಬಾರಿ ಮೌಖಿಕವಾಗಿ ತಿಳುವಳಿಕೆ ಹೇಳ್ತೀವಿ. ಇದಲ್ಲದೆ ಕೂಡ ನಮ್ಮ SDRF ಫಂಡಲ್ಲಿ ಸುಮಾರು 70 ಲಕ್ಷಕ್ಕೂ ಅಧಿಕವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಘನ ಸರ್ಕಾರ ನಮಗೆ ರಿಲೀಸ್ ಮಾಡಿದೆ. 850 ರೂಪಾಯಿಗೆ ಒಂದು ಟ್ಯಾಂಕರ್ ಆಗಲಿ, 12,000ರಿಂದ 14,000 ರೂಪಾಯಿ ಪ್ರೈವೇಟ್ ಬೋರಿಗೆ ಬಾಡಿಗೆ ತೊಗೊಳಕ್ಕೆ ಅವಕಾಶ ಇದೆ. ನಾವು ಆಲ್ರೆಡಿ 4 ಗ್ರಾಮದಲ್ಲಿ ಬಾಡಿಗೆ ತೊಗೋತಾ ಇದ್ದೀವಿ. ನವಂಬರಿಂದ ಬಾಡಿಗೆ ಕಟ್ತಾ ಇದ್ದೀವಿ. ಇಲ್ಲಿ ಕೂಡ ಇದರ ವ್ಯತಿರಿಕ್ತವಾಗಿ ಕೂಡ ಎಲ್ಲಾದರೂ ನಮಗೆ ಸಾರ್ವಜನಿಕರು ಬಂದರೆ ಅವರಿಂದ ಒಡಂಬಡಿಕೆ ಮಾಡಿಕೊಂಡು ಅವರಿಗೂ ಕೂಡ ನಾವು ತಿಂಗಳ ಆಧಾರದ ಮೇಲೆ ಕೊಟ್ಟು ಇನ್ನು ಆಲ್ರೆಡಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ನೀಲಮ್ಮ, ಸದಸ್ಯ ಗಂಗಾಧರಪ್ಪ, ರೈತ ಸಂಘದ ಅಧ್ಯಕ್ಷ ಗೋವಿಂದರೆಡ್ಡಿ, ರೈತ ಮುಖಂಡರಾದ ಚೌಡರೆಡ್ಡಿ, ನರಸಪ್ಪ, ಗ್ರಾಮಸ್ಥರಾದ ತಿಪ್ಪಕ್ಕ, ಗಂಗರತ್ನಮ್ಮ, ಗಂಗಮ್ಮ, ಹಾದೆಮ್ಮ, ರಾಮ, ರತ್ನಮ್ಮ, ರಾಮಕ್ಕ, ಜಯಮ್ಮ, ಗಂಗರಸಮ್ಮ, ಲಕ್ಷ್ಮೀ, ರತ್ನ, ಚಿನ್ನಮಯ್ಯ, ಹಾದಿನಾರಾಯಣಪ್ಪ, ಸುರೇಶ್, ವೆಂಕಟರಾಮಪ್ಪ, ನಂಜುಂಡಪ್ಪ, ಗೋವಿಂದಪ್ಪ, ಶ್ರೀನಿವಾಸರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.